ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋನ ತಗೊಂಡು ಬಂದಿದ್ದೀನಿ. ಅದೇನು ಅಂತ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆವಾಗ ನಾನು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಸ್ಗಳು ನಿಮಗೆ ಮೊದಲು ಬರುತ್ತೆ. ಸ್ವಂತ ಬಿಸ್ನೆಸ್ ಮಾಡಬೇಕು ಅಂತ ಏನಾದರೂ ನೀವು ಅಂದ್ಕೊಂಡಿದ್ರೆ ಈ ಒಂದು ಯೋಜನೆ ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗೂ ಈ ಒಂದು ಯೋಜನೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು, ಅದಕ್ಕೆ ಬೇಕಾಗಿರುವಂತಹ ದಾಖಲೆಗಳೇನು ಎಂಬ ಸಂಪೂರ್ಣ ಮಾಹಿತಿ ತಿಳ್ಕೋಬೇಕು ಅಂದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇದಾಗಿ ವಿಶ್ವಕರ್ಮ ಯೋಜನೆ ಅಂದರೆ ಏನು, ಯಾರಿಗೆಲ್ಲ ಯೂಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಪ್ರಧಾನಮಂತ್ರಿ ವಿಶ್ವಕರ್ಮ ಕೌಶಲ್ಯ ಯೋಜನೆಯು ಅನ್ನೋದು ಒಂದು ವೃತ್ತಿಪರ ತರಬೇತಿ ಕೇಂದ್ರಗಳಲ್ಲಿ ಒಂದಾಗಿರುತ್ತೆ. ಇದು ಸಾಲಗಾರರಿಗೆ ತರಬೇತಿ ಕಾರ್ಯಕ್ರಮಗಳನ್ನು ನೀಡುವಂತಹ ಒಂದು ಯೋಜನೆಯಾಗಿರುತ್ತೆ. ಅಂದರೆ ನೇರ ಲಾಭ ವರ್ಗಾವಣೆ ಮೂಲಕ ಆಧಾರ್ ಲಿಂಕ್ ಮಾಡಿರುವಂತಹ ಬ್ಯಾಂಕ್ ಖಾತೆಗಳಿಗೆ ಐದರಿಂದ ಏಳು ದಿನಗಳ ಕಾಲ ಮೂಲಭೂತ ತರಬೇತಿಯನ್ನು ಉಚಿತವಾಗಿ ಹೇಳಿಕೊಡಲಾಗುತ್ತೆ. ಅದಷ್ಟೇ ಅಲ್ಲದೆ ಹದಿನೈದು ದಿನ ಉಚಿತವಾಗಿ ತರಬೇತಿ ಕೊಡೋದ್ರ ಜೊತೆಗೆ ದಿನಕ್ಕೆ ಐನೂರರಂತೆ ಐದು ದಿನಕ್ಕೆ ಎರಡು ಸಾವಿರ ರೂಗಳನ್ನು ಕೂಡ ಫ್ರೀಯಾಗಿ ಈ ಒಂದು ಯೋಜನೆ ದೊರಕಿಸ್ಕೊಡ್ತಾ ಇದೆ. ಹಾಗೂ ತರಬೇತಿ ಅವಧಿಯಲ್ಲಿ ಊಟ ಮತ್ತು ವಸತಿಯನ್ನು ಕೂಡ ಉಚಿತವಾಗಿ ಕೊಡ್ತಾ ಇರುವಂಥ ಈ ಒಂದು ಯೋಜನೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು ಅಂತ ನೋಡೋದಾದರೆ, ಬಡಗಿಯರಿಗೆ, ದೋಣಿ ತಯಾರಕರಿಗೆ, ಮತ್ತು ಕಮ್ಮಾರರು, ಬೀಗ ಹಾಕುವವರು, ಶಿಲ್ಪಿಗಳು, ಕಲ್ಲನ್ನು ಒಡೆಯುವಂಥವರು, ಮತ್ತು ಚಿನ್ನ ಬೆಳ್ಳಿ ತಯಾರಿಸುವಂಥವರಿಗೆ, ಮತ್ತು ಮಣ್ಣಲ್ಲಿ ಮಡಿಕೆಯನ್ನು ಮಾಡುವಂಥವರಿಗೆ, ಚಮ್ಮಾರರು, ಆರ್ಕಿಟೆಕ್ಚರ್ಗಳು, ಬುಟ್ಟಿ ಮತ್ತು ಚಾಪೆಯನ್ನು ಹೆಣೆಯುವಂಥವರಿಗೆ, ಮತ್ತು ಆಟಿಕೆಗಳನ್ನು ತಯಾರು ಮಾಡುವಂಥವರು, ಕ್ಷೌರಿಕರು, ಹೂ ಕಟ್ಟುವವರು, ಬಟ್ಟೆ ಒಗೆಯುವವರು, ಮತ್ತು ಟೈಲರ್ಗಳು, ಮೀನುಗಾರಿಕೆ ಮಾಡುವಂಥವರಿಗೆ, ಹೀಗೆ ಅನೇಕ ಸಣ್ಣ ಪುಟ್ಟ ಕುಶಲ ಕೈಗಾರಿಕೆಗಳನ್ನು ಮಾಡುವಂಥ ಕುಶಲಕರ್ಮಿಗಳಿಗೆ ಈ ಒಂದು ಯೋಜನೆ ಅಪ್ಲೈ ಆಗುತ್ತೆ. ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸುವಂಥವರಿಗೆ ಬೇಕಾದ ಅರ್ಹತೆಗಳನ್ನು ನೋಡೋದಾದರೆ, ಮೊದಲನೇದಾಗಿ ಯಾವ ವ್ಯಕ್ತಿ ಅರ್ಜಿ ಸಲ್ಲಿಸ್ತಾರೆ ಅಂಥವ್ರಿಗೆ ಕನಿಷ್ಠ ಹದಿನೆಂಟು ವರ್ಷ ಆಗಿರಲೇಬೇಕು. ಅರ್ಜಿ ಸಲ್ಲಿಸುವವರು ಕಳೆದ ಐದು ವರ್ಷಗಳಲ್ಲಿ ಸ್ವಂತ ಉದ್ಯೋಗಕ್ಕಾಗಿ ರಾಜ್ಯದಲ್ಲಿನ ಕ್ರೆಡಿಟ್ ಆಧಾರಿತ ಯೋಜನೆ ಅಡಿಯಲ್ಲಿ ಸಾಲವನ್ನು ಪಡೆದಿರಬಾರ್ದು. ಅಂದರೆ ಉದಾಹರಣೆಗೆ ಪಿ ಎಂ ಸ್ವನಿಧಿ ಯೋಜನೆ ಆಗಿರ್ಬೋದು, P M E G P ಆಗಿರ್ಬೋದು, ಮತ್ತು ಮುದ್ರಾ ಯೋಜನೆ ಆಗಿರ್ಬೋದು. ಈ ಯೋಜನೆಗಳಲ್ಲಿ ಸಾಲ ಪಡ್ಕೊಂಡಿರಬಾರ್ದು. ಅಕಸ್ಮಾತ್ ಅವರೇನಾದರೂ ಸಾಲವನ್ನು ತಗೊಂಡಿದ್ದೇ ಆದರೆ ಅದನ್ನು ಮರುಪಾವತಿ ಮಾಡಿರಬೇಕು. ಅಂತಹ ವ್ಯಕ್ತಿಗಳು ಮಾತ್ರ ಈ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಯಾವುದೇ ಗೌರ್ಮೆಂಟ್ ಕೆಲಸದಲ್ಲಿ ಸೇವೆಯನ್ನು ಮಾಡುವಂಥವ್ರಿಗಾಗಿರ್ಬೋದು ಅಥವಾ ಅವರ ಕುಟುಂಬದ ಸದಸ್ಯರಿಗಾಗಿರ್ಬೋದು ಈ ಒಂದು ಯೋಜನೆ ಅಪ್ಲೈ ಆಗೋದಿಲ್ಲ. ಈ ಯೋಜನೆ ಕುಟುಂಬದ ಒಬ್ಬ ಸದಸ್ಯರಿಗೆ ಮಾತ್ರ ಸೀಮಿತವಾಗಿರುತ್ತೆ. ಅಂದರೆ ಒಂದು ರೇಷನ್ ಕಾರ್ಡ್ ಇರುವಂಥ ಒಬ್ಬ ವ್ಯಕ್ತಿಗೆ ಮಾತ್ರ ಈ ಒಂದು ಅರ್ಜಿಯನ್ನು ಸಲ್ಲಿಸಲು ಅರ್ಹರಾಗಿರುತ್ತಾರೆ ಅಂತ ತಿಳಿಸಿದ್ದಾರೆ.
ಮಾರ್ಕೆಟಿಂಗ್ ಬೆಂಬಲ ಕೂಡ ಈ ಯೋಜನೆಯಲ್ಲಿ ಸಿಗಲಾಗುತ್ತೆ. ಮತ್ತು ಟೂಲ್ ಕಿಟ್ ಪ್ರೋತ್ಸಾಹ ಕೂಡ ಇರುತ್ತೆ. ಅಂದರೆ ಕೌಶಲ್ಯವನ್ನು ಅಭಿವೃದ್ಧಿ ಮಾಡುವಂತಹ ಅಡಿಯಲ್ಲಿ ಸಾಲಗಾರರಿಗೆ ಈ ಯೋಜನೆಯು ಹದಿನೈದು ಸಾವಿರ ರೂಗಳವರೆಗಿನ ಪ್ರೋತ್ಸಾಹ ಧನವನ್ನು ಉಚಿತವಾಗಿ ನೀಡಲಾಗುತ್ತೆ ಅಂತ ಮೆನ್ಷನ್ ಮಾಡಿದ್ದಾರೆ ಸ್ನೇಹಿತರೆ. ಇದಷ್ಟೇ ಅಲ್ಲದೆ ಸಾರ ಇದಷ್ಟೇ ಅಲ್ಲದೆ ಸಾಲಗಾರರ ಡಿಜಿಟಲ್ I D card ಮತ್ತು ಡಿಜಿಟಲ್ ಪ್ರಮಾಣ ಪತ್ರವನ್ನು ಕೂಡ ಸಹ ಕೊಡಲಾಗುತ್ತೆ. ಈ ಒಂದು ಪಿ ಎಂ ವಿಶ್ವಕರ್ಮ ಯೋಜನೆ ನಾಲ್ಕು ವರ್ಷಗಳವರೆಗೆ ಐದು ಪರ್ಸೆಂಟ್ರಷ್ಟು ಬಡ್ಡಿ ದರದಲ್ಲಿ ಮೂರು ಲಕ್ಷಗಳವರೆಗೆ ಉಚಿತ ಸಾಲವನ್ನು ಕೊಡ್ತಾ ಇದೆ. ಇದು ಸಣ್ಣ ಸಣ್ಣ ಉದ್ಯಮಿಗಳ ಸಚಿವಾಲಯ ಆಗಿರುತ್ತೆ. ಇದು ಮಾರುಕಟ್ಟೆ ಸಂಪರ್ಕ ಬೆಂಬಲ, ಕೌಶಲ್ಯ ತರಬೇತಿ ಮತ್ತು ನಿರ್ದಿಷ್ಟ ಕೆಲಸ ಕಾರ್ಯಗಳಲ್ಲಿ ತೊಡಗಿರುವಂತಹ ಕುಶಲಕರ್ಮಿಗಳಿಗೆ ಸೇವೆಯನ್ನು ನೀಡುವಂತಹ ಒಂದು ಯೋಜನೆ ಆಗಿರುತ್ತೆ. ಮತ್ತು ಎಷ್ಟು ಸಾಲ ಕೊಡ್ತಾರೆ, ಎಷ್ಟು ಲಕ್ಷದವರೆಗೆ ಸಾಲ ಕೊಡ್ತಾರೆ ಅಂತ ನೋಡೋದಾದರೆ, ಒಂದು ಲಕ್ಷದ ಸಾಲವನ್ನು ತಗೊಂಡ್ರೆ ನಾವು ಹದಿನೆಂಟು ತಿಂಗಳುಗಳ ಕಾಲ ಅಂದರೆ ಒಂದೂವರೆ ವರ್ಷ ಸಾಲವನ್ನು ಮರುಪಾವತಿ ಮಾಡಲು ಅವಕಾಶವನ್ನು ನೀಡಿರ್ತಾರೆ. ಇದನ್ನು ತೀರಿಸಿದ ಆರು ತಿಂಗಳ ನಂತರ ಎರಡು ಲಕ್ಷದವರೆಗೆ ಮೂವತ್ತು ತಿಂಗಳುಗಳ ಕಾಲ ಅಂದರೆ ಎರಡೂವರೆ ವರ್ಷ ಸಾಲವನ್ನು ಮರು ಪಾವತಿ ಮಾಡಲು ಅವಕಾಶವನ್ನು ನೀಡಲಾಗುತ್ತೆ. ಹಾಗಿದ್ರೆ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಗೆ ಬೇಕಾಗಿರುವಂಥ ದಾಖಲೆಗಳೇನು ಅಂತ ನೋಡೋದಾದರೆ, ಮೊದಲನೇದಾಗಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಹಾಗೂ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಫೋನ್ ನಂಬರ್, ಬ್ಯಾಂಕ್ ಪಾಸ್ಬುಕ್ ಚಾಲ್ತಿಯಲ್ಲಿರೋಂಥದ್ದು ಹಾಗೂ ರೇಷನ್ ಕಾರ್ಡ್ ಬೇಕಾಗಿರುತ್ತೆ. ನಿಮ್ಮ ಹತ್ತಿರ ರೇಷನ್ ಕಾರ್ಡ್ ಇಲ್ಲ ಅಂತ ಅನ್ನೋದಾದರೆ ನಿಮ್ಮ ಮನೆಯಲ್ಲಿ ಇರುವಂತಹ ಎಲ್ಲ ಸದಸ್ಯರದ್ದು ಆಧಾರ್ ಸಂಖ್ಯೆಯನ್ನು ತಗೊಳ್ಬೇಕಾಗುತ್ತೆ. ಇದಿಷ್ಟು ದಾಖಲೆಗಳು. ಇದಿಷ್ಟು ಇವತ್ತಿನ ಮಾಹಿತಿಯಾಗಿರುತ್ತೆ ಫ್ರೆಂಡ್ಸ್. ವಿಡಿಯೋ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ವಿಡಿಯೋನ ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ಈ ಯೋಜನೆ ಬಗ್ಗೆ ಗೊತ್ತಿಲ್ಲದೆ ಇರುವ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಹೆಲ್ಪ್ ಆಗುತ್ತೆ. Thanks for watching.